ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ವಿಳೆದೆಲೆಯಿಂದ ಒಂದು ಬೋಂಡ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹಬ್ಬ ಹರಿದಿನಗಳಲ್ಲಿ ನೀವು ವಿಳೆದೆಲೆ ತಂದೇ ತಂದಿರ್ತೀರ, ಅದು ಉಳಿಯುತ್ತೆ. ವೇಸ್ಟ್ ಮಾಡೋ ಬದಲು ಈ ಥರ ಒಳ್ಳೆ snacks ಮಾಡಿಕೊಂಡು ತಿನ್ನಿ, ಬಾಯಿಗೂ ರುಚಿ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಕಡಲೆಬೇಳೆ ಹಿಟ್ಟು, ಬೋಂಡ ಮಾಡ್ತೀವಲ್ವ ಆ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಸ್ಪೂನಷ್ಟು ಚಾಟ್ ಮಸಾಲ, ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ. ಇಷ್ಟು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಒಣ ಹಿಟ್ಟಿದ್ದಂಗೆ ಹಾಕಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಕೂಡೋ ಥರ ಒಂದು ನಿಮಿಷ ಕೈ ಆಡ್ಕೋಬೇಕು. ಸ್ಪೂನಲ್ಲಾರು ಮಾಡ್ಕೋಬೋದು, ಕೈಯಲ್ಲಾರು ಮಾಡ್ಕೋಬೋದು. ಈಗ ನೀರು ಹಾಕ್ಕೊಂತ ಹಾಕ್ಕೊಂತ ಕೈ ಆಡ್ಕೋಬೇಕು. ಫಸ್ಟಿಗೆ ತುಂಬ ನೀರು ಹಾಕ್ಕೊಂಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಹಾಕ್ಕೊಂತ ಕೈ ಆಡ್ಕೋಬೇಕು. ನಾನು ಯಾವ ಹದ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಅಜ್ವಾನ ಹಾಕ್ಕೊತಾ ಇದ್ದೀನಿ. ಅಜ್ವಾನ ಹಾಕ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೂ ಚೆನ್ನಾಗಿರುತ್ತೆ. ಓಂ ಕಾಳು ಅಂತಲೂ ಕರಿತೀವಿ ಅದನ್ನು. ನೋಡಿ, ಹದ ತೋರಿಸ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಗಟ್ಟಿಯಾಗಿ ದೋಸೆ ಹಿಟ್ಟು ಥರ ಮಾಡ್ಕೊಂಬಿಟ್ರೆ ಆಯಿತು. ಈಗ ರೆಡಿಯಾಗಿದೆ. ನಾನು ಮುಕ್ಕಾಲು ಬೌಲ್ ನೀರು ತಗೊಂಡಿದ್ದೆ, ಅರ್ಧ ಬೌಲ್ ಖಾಲಿಯಾಗಿದೆ. ವಿಳೆದೆಲೆನ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಯಾವುದೇ ವಿಳೆದೆಲೆ ಆದರೂ ಪರವಾಗಿಲ್ಲ. ನೋಡಿ, ವಿಳೆದೆಲೆ ತೋರಿಸ್ತಿದ್ದೀನಿ. ನಿಮಗೆಲ್ಲ ಗೊತ್ತಿರೋದೇ ಇದು. ಹಬ್ಬ ಹರಿದಿನಗಳಲ್ಲಿ ವಿಳೆದೆಲೆ ಇಲ್ಲ ಅಂದರೆ ಮನೆಯಲ್ಲಿ ಹಬ್ಬಗಳೇ ಆಗಲ್ಲ. ಅಂಥ ಟೈಮಲ್ಲಿ ತುಂಬ ವಿಳೆದೆಲೆ ಉಳಿದಿರುತ್ತೆ. ಏನು ಮಾಡ್ತೀರಾ, ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿಕೊಂಡು ತಿನ್ಬೋದು. ಕಡಲೆ ಹಿಟ್ಟಿಗೆ ವಿಳೆದೆಲೆ ಹಾಕ್ಕೊಂಡು ಹಿಂಗೆ ಡಿಪ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ಎರಡೂ ಕಡೆನೂ ಹಚ್ಕೊಳ್ಳಿ. ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಅದರೊಳಗೆ ಬಿಡ್ತಾ ಇದ್ದೀನಿ ನೋಡಿ, ಒಂದೊಂದೇ ಎರಡೂ ಕಡೆ ಚೆನ್ನಾಗಿ ಹಿಟ್ಟು ಅಂಟಿಸ್ಕೊಂಡು ಹಿಂಗೆ ಬಿಡಬೇಕು ಒಂದೊಂದೇ ಎಲೆ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಪೂರಿನೂ ಇಷ್ಟು ಚೆನ್ನಾಗಿ ಉಬ್ಬುತ್ತಾ ಇಲ್ಲಪ್ಪ, ಅಷ್ಟು ಚೆನ್ನಾಗಿ ಉಬ್ತಾ ಇದೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ವಿಳೆದೆಲೆ ಅಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವಾ. ಮನೇಲಿ ಎಲ್ಲರೂ ತಿಂತಾರೆ. ವಿಳೆದೆಲೆ ಹಂಗೆ ಹಾಕ್ಕೊಳ್ರಿ ಅಂದರೆ ಯಾರೂ ಹಾಕ್ಕೊಳ್ಳಲ್ಲ. ಈ ಥರ ಮಾಡಿಕೊಡಿ, ಒಂದೇ ದಿನದಲ್ಲಿ ಎಲ್ಲ ವಿಳೆದೆಲೆನೂ ಖಾಲಿ ಆಗುತ್ತೆ, ಒಳ್ಳೆ snacks ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಕೊಂಡ್ರಲ್ವ ವಿಳೆದೆಲೆ ಬೋಂಡ. ನೀವು ಇವತ್ತೇ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನನಗೆ ಹೇಳ್ತೀರಲ್ವ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಕೇಳಿಸ್ತಾ ಇರ್ಬೋದಲ್ವ ನಿಮಗೆ, ಗರಿ ಗರಿಯಾಗಿ ಬಾಯಿಗಿಟ್ಟರೆ ಹಂಗೆ ಕರುಮ್ ಕುರುಮ್ ಅನ್ನತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಕಟ್ ಮಾಡಿ ನಿಮಗೀಗ ತೋರಿಸ್ತೀನಿ. ನಿಮ್ಗೆ ಒಳಗೆ ಹೆಂಗೆ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಫ್ರೈ ಆಗಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಐದು ನಿಮಿಷಕ್ಕೆಲ್ಲ ನಿಮಗೆ ಈ snacks ರೆಡಿ ಆಗಿಬಿಡುತ್ತೆ. ಮನೆಯಲ್ಲಿ ತಿನ್ಬೇಕನ್ನಿಸ್ದಾಗ, ವಿಳೆದೆಲೆ ಉಳಿದಾಗ, ಮನೆಗೆ ಯಾರಾದ್ರು ಗೆಸ್ಟ್ ಬಂದಾಗ ಈ ಥರ ನೀವು ಆರಾಮಾಗಿ ಮಾಡ್ಕೊಡ್ಬೋದು. ಖುಷಿ ಖುಷಿಯಾಗಿ ತಿಂತಾರೆ.
ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ಮೇಲೆ. ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೇಲೆ ಒಂದು ಸ್ವಲ್ಪ ಹುಳಿಗೆ ನಿಂಬೆಹಣ್ಣಿನ ರಸ. ಈ ಥರ ಎಲ್ಲ ಮಾಡ್ಕೊಂಡು ತಿಂದಾಗ ಬಾಯಿಗೆ ರುಚಿಯಾಗುತ್ತೆ. ಹಂಗೇನು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ರುಚಿ ಬೇಕಂದರೆ ಈ ಥರ ಮಸಾಲೆ ಹಾಕ್ಕೊಂಡು ತಿನ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.